ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಹಚ್ಚಬೇಕು ದೀಪಗಳ ಆಂತರ್ಯದ ತಮ ಅಡಗಲು ಅನ್ನುವ ಕವಿತೆ. ಹಚ್ಚಬೇಕು ದೀಪಗಳ ಆಂತರ್ಯದ ತಮ ಅಡಗಲು, ಮೆಚ್ಚಬೇಕು ದೇವನವನು ಪರೋಪಕಾರವು ಬೆಳಗಲು. ಕೊಚ್ಚೆ ರೆಚ್ಚೆಯೆಲ್ಲ ತೊಡಗಿ ಹೋಗಿ ಹಚ್ಚ ಹಸುರಾಗಲು, ಹಚ್ಚಬೇಕು ದೀಪಗಳ ಆಂತರ್ಯದ ತಮ ಅಡಗಲು, ಮೆಚ್ಚಬೇಕು ದೇವನವನು ಪರೋಪಕಾರವು ಬೆಳಗಲು, ಕೊಚ್ಚೆ ರೆಚ್ಚೆ ಎಲ್ಲ ತೊಡಗಿ ಹೋಗಿ ಹಚ್ಚ ಹಸುರಾಗಲು. ಕೊಚ್ಚೆ ರೆಚ್ಚೆ ಎಲ್ಲ ತೊಡಗಿ ಹೋಗಿ ಹಚ್ಚ ಹಸುರಾಗಲು. ಬಲಿಗಳ ತಲೆ ಮೇಲಿರಿಸಿ ಕಾಲು ಜಗವನ್ನುದ್ಧರಿಸಲಿ, ಬಲದ ಅಟ್ಟ ಹಾಸವಡಗಿ ಶಾಂತಿ ಕಾಂತಿಯು ಹರಡಲಿ, ಛಲದ ಬಾಳ್ವೆಗೆ ಮೆರುಗು ಬಂದು ಗೌರವವನ್ನೇ ತರಲಿ. ಬಲಿಗಳ ತಲೆ ಮೇಲಿರಿಸಿ ಕಾಲು ಜಗವನ್ನುದ್ಧರಿಸಲಿ, ಬಲದ ಹಟ್ಟಹಾಸವಡಗಿ ಶಾಂತಿ ಕಾಂತಿಯ ಹರಡಲಿ, ಛಲದ ಬಾಳ್ವೆಗೆ ಮೆರುಗು ಬಂದು ಗೌರವವನ್ನೇ ತರಲಿ. ಹಚ್ಚಬೇಕು ದೀಪಗಳ ಆಂತರ್ಯದ ತಮ ಅಡಗಲು, ಮೆಚ್ಚಬೇಕು ದೇವನವನು ಪರೋಪಕಾರವು ಬೆಳಗಲು, ಕೊಚ್ಚೆ ರೆಚ್ಚೆಯೆಲ್ಲ ತೂಗಿ ಹೋಗಿ ಹಚ್ಚ ಹಸುರಾಗಲು. ಕುಲನೆಲ ಜಲವದಾವರುಣವೋ ಬಂದ ಬಿಗಿಯಲಿ, ಕಿಲ ಕಿಲಿಸುವ ತುಟಿಗಳಲ್ಲಿ ನಗೆ ಹೂಮೊಗಗಳು ಕಾಣಲಿ, ನಲವೆಲ್ಲ ನಂದನದೊಲು ಹೊಸತು ಲೋಕ ತೆರೆಯಲಿ. ಕುಲನೆಲ ಜಲವದಾವರುಣವೋ ಬಂದ ಬಿಗಿಯಲಿ, ಕಿಲಕಿಲಿಸುವ ತುಟಿಗಳಲ್ಲಿ ನಗೆ ಹೂಮೊಗಗಳು ಕಾಣಲಿ, ನೆಲವೆಲ್ಲ ನಂದನದೊಲು ಹೊಸತು ಲೋಕ ತೆರೆಯಲಿ. ಹಚ್ಚಬೇಕು ದೀಪಗಳ ಆಂತರ್ಯದ ತಮ್ಮ ಅಡಗಲು, ಮೆಚ್ಚಬೇಕು ದೇವನವನು ಪರೋಪಕಾರವು ಬೆಳಗಲು, ಕೊಚ್ಚೆ ರೆಚ್ಚೆಯೆಲ್ಲ ತೊಡಗಿ ಹೋಗಿ ಹಚ್ಚ ಹಸುರಾಗಲು. ಎಷ್ಟು ದೀಪಾವಳಿ ಬಂದರೇನು ಅಡಗಿತೆ ಅಸಮಾನತೆ, ಕಷ್ಟಗಳು ಕರಗಲಿನ್ನು ಅಸಹಾಯಕರೆ ನೆತ್ತಿ ನಿಲ್ಲಿಸಿ ಸಮಾನತೆ, ಇಷ್ಟವೆನಿಸೋ ಒಲುಮೆ ಮಾತು ಗೀತೆಯದೆ ಹಾಡಾದೀತೆ. ಎಷ್ಟು ದೀಪಾವಳಿ ಬಂದರೇನು ಅಡಗೀತೆ ಅಸಮಾನತೆ, ಕಷ್ಟಗಳು ಕರಗಲಿನ್ನು ಅಸಹಾಯಕರ ನೆತ್ತಿ ನಿಲ್ಲಿಸಿ ಸಮಾನತೆ, ಇಷ್ಟವೆನಿಸೋ ಒಲುಮೆ ಮಾತು ಗೀತೆಯದೆ ಹಾಡಾದೀತೆ. ಹಚ್ಚಬೇಕು ದೀಪಗಳ ಆಂತರ್ಯದ ತಮ ಅಡಗಲು, ಮೆಚ್ಚಬೇಕು ದೇವನವನು ಪರೋಪಕಾರವು ಬೆಳಗಲು, ಕೊಚ್ಚೆ ರೆಚ್ಚೆ ಎಲ್ಲ ತೊಡಗಿ ಹೋಗಿ ಹಚ್ಚ ಹಸುರಾಗಲು. ನೋವನಳಿಸೋ ಸಾಲು ದೀಪ ಹಚ್ಚ ಬನ್ನಿ ಪ್ರೀತಿ ಹಣತೆ, ಭಾವವು ಅರಳಿ ಭಾಗ್ಯ ತರಲಿ ಮುನ್ನಡೆಸಲಿನ್ನು ಘನತೆ, ಯಾವುದೋ ಶಕ್ತಿ ನಮಿಸಿ ದುಡಿಮೆ ತೈಲ ಎರೆಯುತೆ. ನೋವನಳಿಸೋ ಸಾಲು ದೀಪ ಹಚ್ಚ ಬನ್ನಿ ಪ್ರೀತಿ ಹಣತೆ, ಭಾವವು ಅರಳಿ ಭಾಗ್ಯ ತರಲಿ ಮುನ್ನಡೆಸಲಿನ್ನು ಘನತೆ, ಯಾವುದೋ ಶಕ್ತಿ ನಮಿಸಿ ದುಡಿಮೆ ತೈಲ ಎರೆಯುತೆ.
ಯಾವುದೋ ಶಕ್ತಿ ನಮಿಸಿ ದುಡಿಮೆ ತೈಲ ಎರೆಯುತ್ತೇ, ಹಚ್ಚಬೇಕು ದೀಪಗಳ ಆಂತರ್ಯದ ತಮ ಅಡಗಲು, ಮೆಚ್ಚಬೇಕು ದೇವನವನು ಪರೋಪಕಾರವು ಬೆಳಗಲು, ಕೊಚ್ಚೆ ರೆಚ್ಚೆಯೆಲ್ಲ ತೊಡಗಿ ಹೋಗಿ ಹಚ್ಚ ಹಸುರಾಗಲು, ಹಚ್ಚಬೇಕು ದೀಪಗಳ ಆಂತರ್ಯದ ತಮ ಅಡಗಲು. ನಮಸ್ಕಾರ.